ಎಲ್ಲ ಸಹೃದಯರಿಗೆ ನಮಸ್ಕಾರ. ರಮಣರ ಹಾದಿ ದೊಡ್ಡದು. ಇವತ್ತು ನಾವು 4ನೇ ದಿವಸಕ್ಕೆ ಬಂದಿದ್ದೇವೆ. 2 ದಿವಸದಲ್ಲಿ ಅದು ಹೇಗೆ ಮುಗಿಸೋದು ಅಂತ ವಿಚಾರ ಮಾಡ್ತಾ ಇದ್ದೆ ನಾನು. ಅಷ್ಟೊಂದು ವಿಷಯ ಇತ್ತು. ಅದಕ್ಕೆ ರಮಣರ ಹಾದಿ ತೋರಿಸ್ತಾರೆ. ನಿನ್ನೆ ದಿವಸ ನಾವು ನೋಡ್ತಾ ಪಾಲ್ ಬ್ರಂಟನ್ ಬಗ್ಗೆ ಮಾತಾಡ್ತಾ ಇದ್ವಿ. ಅವನಿಗೆ ಮಾತಾಡದೇ ಆದಂಥ ಅನುಭವದ ಬಗ್ಗೆ ಮಾತಾಡಿದೆ ನಿನ್ನೆ ನಾನು. There is a slight difference between, or a major difference between communication and communion ಅಂತ. ಮಾತಾಡದೆ ಸಂವಹನ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ಯಾರೋ ಕೇಳಿದ್ರು ನನಗೆ ನಿನ್ನೆ ಮುಗಿದ್ಮೇಲೆ ಒಬ್ಬರು ಮನೆಗೂ ಫೋನ್ ಮಾಡಿದ್ರು, ಮಾತಾಡಲಾರ್ದೆ ಸಂವಹನ ಆಗೋದು ಹೇಗೆ, ಮಾತಾಡಬೇಕಲ್ಲ ಅಂತ. ನಾ ಇದೆ, ತಾಯಿ ಪುಟ್ಟ ಮಗುವಿನ ಹತ್ರ ಯಾವ ಭಾಷೆಯಲ್ಲಿ ಮಾತಾಡ್ತಾಳೆ? ಮಾತೇ ಬೇಕಾಗಿಲ್ಲ ಅಲ್ಲಿ, ಅಲ್ವಾ? ಪ್ರಾಣಿ ಹತ್ರ ಮಾತಾಡ್ತೀವಿ ನಾವು, ಬೆಕ್ಕಿನ ಹತ್ರ ಮಾತಾಡ್ತೀವಿ, ನಾಯಿ ಮರಿ ಹತ್ರ ಮಾತಾಡ್ತೀವಿ, ಯಾವ ಭಾಷೆಯಲ್ಲಿ ಮಾತಾಡ್ತೀವಿ? ಅಲ್ಲಿ ಭಾಷೆಕ್ಕಿಂತ ಪ್ರೀತಿ ಮುಖ್ಯ ಆಗುತ್ತೆ. ಅದಕ್ಕೆ ಕುವೆಂಪು ಅವರು ಹೇಳಿದ್ರು, ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆ ಏಕೆ ಅಂತ. ಮಂತ್ರಗಳೂ ಬೇಕಾಗಿಲ್ಲ, ಶಬ್ದಗಳೇ ಬೇಕಾಗಿಲ್ಲ, ಭಗವಂತ ನಿಮ್ಮ ಭಾವನೆ ಸಹ ಗೊತ್ತಾಗುತ್ತಲ್ಲ ಅಂತ ಹೇಳ್ತಿದ್ರು. ಹಾಗೆ ಭಾವದಲ್ಲಿ ಹೋದಂತಹದ್ದು ಕಮ್ಯೂನಿಯನ್ ಆಗಿಬಿಡ್ತದೆ. ನಿನ್ನೆ 3 ಉದಾಹರಣೆಗಳನ್ನು ಹೇಳಿದ್ದೆ ನಾನು. ಜೀಸಸ್ ಕ್ರೈಸ್ಟ್ ತನ್ನ ಮೊದಲನೇ ಶಿಷ್ಯನ ಪಡ್ಕೊಂಡ ಹಾಗೆ ಆಂಡ್ರಿಯಾಸ್, ಎರಡನೇದು ವಿವೇಕಾನಂದ ತನ್ನ ಮೊದಲ ಶಿಷ್ಯ ಸದಾನಂದ ಅವರನ್ನು ಪಡ್ಕೊಂಡದ್ದು ಹೇಗೆ ಅಂತ, ಮೂರನೇದು ಬುದ್ಧ ಮತ್ತು ಮಹಾಕಾಶ್ಯಪ ಸಂಬಂಧಗಳನ್ನು ಹೇಳಿದ್ದೆ. ಅದು ಆದಮೇಲೆ ಪೌಲ್ ಬ್ರಂಟನ್ ಮಧ್ಯಾಹ್ನ ಮತ್ತೆ ಹೋಗ್ತಾರೆ. ರಮಣರ ಮುಂದೆ ಕೂತ್ಕೊಂಡು, ಸ್ವಾಮಿ, ನಾನು ಪಾಶ್ಚಾತ್ಯ ತತ್ವಶಾಸ್ತ್ರವನ್ನು ಚೆನ್ನಾಗಿ ಓದ್ಕೊಂಡಿದ್ದೇನೆ, ಅಲ್ಲಿ ಸಾಧಕರ ಜೊತೆ ಸಾಕಷ್ಟು ಮಾತಾಡಿದ್ದೇನೆ, ಚರ್ಚೆ ಮಾಡಿದ್ದೇನೆ, ಆದರೆ ನನ್ನ ತೃಪ್ತಿ ಆಗಿಲ್ಲ. ನಿಜವಾಗಿ ಹೊಸ ತಿಳುವಳಿಕೆ ನನಗೆ ಬಂದೀತೆ ಅಂತ ನಾನು ಪೂರ್ವದ ಕಡೆಗೆ ಬಂದಿದ್ದೇನೆ. ಈಗ ಆತ್ಮಜ್ಞಾನದ ಬೆಳಕಿಗಾಗಿ ನಾನು ಕಾತರನಾಗಿದ್ದೇನೆ, ಅದನ್ನು ದಯವಿಟ್ಟು ಅದು ಹ್ಯಾಗೆ ಪಡ್ಕೊಳ್ಬೇಕು ಅಂತ ಹೇಳಿ ಅಂತ ಕೇಳಿದ್ರಂತೆ. ಕೇಳಿದಾಗ ಮತ್ತೆ ರಮಣರ ಅದೇ ಸ್ಟ್ಯಾಂಡರ್ಡ್ ಕ್ವಶನ್, ನೀವು ಆಗಲೇ ಮಾತಾಡಬೇಕಾದ್ರೆ ಮಜಾ ನೋಡಿ ಹೇಗಿದೆ, ಈಗ ಮಾತಾಡುವಾಗ ಪೌಲ್ ಬ್ರಂಟನ್ ಹತ್ರ ದುಭಾಷೆಗಳನ್ನು ಬಳಸಲಿಲ್ಲ ಅವರು. ಮಾತಾಡ ನಡುವ ಇರ್ತಾರಲ್ಲ, ಮಾತಾಡೋದಕ್ಕೆ ಅನುವಾದ ಮಾಡೋರು ಇಟ್ಕೊಳ್ಳಿಲ್ಲ ಅವರು. ಇಂಗ್ಲೀಷಲ್ಲೇ ಮಾತಾಡಿದ್ರಂತೆ ಪಾಲ್ ಬ್ರಂಟನ್ ಹತ್ರ. You have been saying I, I and me, who is that ಅಂತ ಕೇಳಿದ್ರಂತೆ. ಇದುವರೆಗೆ ನೀನು ನಾನು ನಾನು ಅಂತ ಹೇಳ್ತಾ ಇದೆಯಲ್ಲ, ಅದು ಯಾರು ಅಂತ ಕೇಳಿದ್ರಂತೆ.
ನಿಮ್ಮ ಪ್ರಶ್ನೆ, I didn't understand your question ಅಂದ. ನಿಮ್ಮ ಪ್ರಶ್ನೆ ಅರ್ಥ ಆಗಿಲ್ಲ ಅಂದ. ಮತ್ತು English, think over, think over, who is that I that you are talking about? I ನಾನು ಯಾರದು ಅಂತ. ಒಂದು ಟಿಪಿಕಲ್ ಬ್ರಿಟಿಷ್ ಮನುಷ್ಯ ತನ್ನ ತೋರ್ ಬೆರಳನ್ನ ಎದೆ ಕಡೆ ತೋರಿಸ್ಕೊಂಡ್ಬಿಟ್ಟು, ನಾನು ಪಾಲ್ ಬ್ರಂಟನ್ ಅಂದಂತೆ ಬೆರಳು ತೋರಿಸಿ. ತಕ್ಷಣ ರಮಣರು ಕೇಳೋದು, ನಿಮಗೆ ಅವನು ಗೊತ್ತಾ ಅಂತ ಕೇಳಿದ್ರಂತೆ. ನಿಮಗೆ ಅವನು ಗೊತ್ತಾ ಅಂತ ಕೇಳಿದ್ರಂತೆ. ಅಯ್ಯೋ ಗೊತ್ತಿಲ್ಲದೆ ಏನು, ನಾನು ಹುಟ್ಟಿದಾಗ್ರಿಂದ ಜೀವನ ಪೂರ್ತಿ ಅವನೇ ನೋಡ್ಕೊಂಡು ಬಂದಿದ್ದೇನೆ ಅಂದ್ರಂತೆ. ರಮಣ ಹೇಳುವಂಥ ಉತ್ತರ, ನೀವೇನು ಪಾಲ್ ಬ್ರಂಟನ್ ಅಂತ ತೋರಿಸಿದ್ರಿ, ಅದು ಪಾಲ್ ಬ್ರಂಟನ್ ದೇಹ, ಅದು ಪಾಲ್ ಬ್ರಂಟನ್ ಅಲ್ಲ ಅದು. ಯಾಕೆ ನೀವು ಆಗಲೇ ಹೇಳಿದ್ರಿ ನನ್ನ ತಲೆ, ನನ್ನ ದೇಹವು, ನನ್ನ ಚಿಂತನೆ ಅಂತ ಹೇಳ್ತಾ ಇದ್ರಿ. ಇದು ಹಾಗೆ ದೇಹ, ಅದಕ್ಕೊಂದು ಹೆಸರಿದೆ, ಪಾಲ್ ಬ್ರಂಟನ್ ದೇಹ ಅದು, ಅದು ನೀನಲ್ಲ. ಒಂದು ಹೇಳ್ತಾರೆ, ಅವ್ನು ಕನ್ಫ್ಯೂಸ್ ಆಗ್ಬಿಡುತ್ತೆ ಅವನಿಗೆ, ನನಗೆ ಅರ್ಥ ಆಗ್ತಾ ಇಲ್ಲ, ನಾನೇ ಪಾಲ್ ಬ್ರಂಟನ್ ಅಂತ ಹೇಳ್ಕೊಂಡಿದ್ದೀನಿ ನಾನು, ನೀವು ಅಲ್ಲ ಅಂತೀರಲ್ಲ ಅಂತ. ಅವ್ರು ಹೇಳಿದ್ರಂತೆ, ಈ ನಮಗೆ ನೋಡಿ ಸಾಮಾನ್ಯ ಜೀವನದಲ್ಲಿ ಎಲ್ಲದಕ್ಕೊಂದು ಹೆಸರು ಬೇಕಲ್ಲ, ನಮಗೆ ಗುರ್ತಿಡೋಕ್ಕೊಂದು ಬೇಕಲ್ಲ. ಮಾರುತಿ ಕಾರ್ ಅಂತ ಸ್ಟಿಕ್ಕರ್ ಹಾಕಿದ್ರೆ ಮಾರುತಿ ಕಾರ್ ಅಂತ ಹೇಳ್ತೀನಿ. ಕಾರಿಗೆ ಗೊತ್ತಿಲ್ಲ ತಾ ಮಾರುತಿ ಕಾರ್ ಅಂತ, ಮರ್ಸಿಡಿಸ್ ಕಾರಿಗೆ ಗೊತ್ತಿಲ್ಲ. ನಾವು ಅಂಟಿಸಿದ ಮೇಲೆ ಮರ್ಸಿಡಿಸ್ ಮರ್ಸಿಡಿಸ್ ಅದು ಬೋರ್ಡ್ ಹಚ್ಚಿ ಮರ್ಸಿಡಿಸ್ ಅಂತ ಹಾಕಿ, ಅದಕ್ಕೇನೆ ಅದು ಹಾಗೆ ಇರುತ್ತೆ, ಮರ್ಸಿಡಿಸ್ ಅಂತ ಇರುತ್ತೆ. ಹಾಗೆ ನನಗೊಂದು ಬೋರ್ಡ್ ನಾನು ಕೊಟ್ಟಿದ್ದಾರೆ, ನಾನು ಕೇಳಿ ಪಡ್ಕೊಂಡು ಬೋರ್ಡ್ ಅಲ್ಲ ಅದು. ನಾವೆಲ್ಲ ಹುಟ್ಟಿದಾಗ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಕೇಳಿ ಇಡಲಿಲ್ಲ, ಇಟ್ಟುಬಿಟ್ರು. ಅದು ಬೋರ್ಡ್ ಅಂಟಿಸ್ಕೊಂಡ್ಬಿಟ್ಟು ಹಣೆಗೆ ನಾವು ಓಡಾಡ್ತಾ ಇದ್ದೀವಿ ಹಾಗೆ ಅನ್ಕೊಂಡು. ನಾನು ಗುರುರಾಜ ಅನ್ನೋ ಬದಲು ಇನ್ನೇನಾದರೂ ಹೆಸರಿಡಿದ್ರೆ ಅದೇ ಹೆಸರಿಂದ ಬರ್ತಿದ್ದೆ ನಾನು, ಅಲ್ವಾ? ಎಷ್ಟು ಸುಲಭ ಇದೆ ನೋಡಿ. ಅಂದರೆ ಈ ಬೋರ್ಡ್ ನಾನಾಗಿ ಅಂಟ್ಕೊಂಡದ್ದಲ್ಲ, ನನ್ನದೂ ಅಲ್ಲ, ಇನ್ನೊಬ್ರು ಯಾರೋ ಇದಕ್ಕೆ ಸರಿ ಆಗ್ತದೆ ಅಂತ, ಇದು LG TV, ಇದು ಪ್ಯಾನಾಸೋನಿಕ್ ಅಂತ ಅಂಟಿಸ್ತಾರೆ. ಒಳಗಡೆ ಏನಿದೆಯೋ ನನಗೇನು ಗೊತ್ತ್ರಿ, ಲೇಬಲ್ ನೋಡೇ ತಗೊಳ್ಳೋದು ನಾನು, ಅಲ್ವಾ? ಆದ್ರೆ ಎಷ್ಟು ಚಂದ ಹೇಳ್ತಾರೆ, ನೀನು ಪಾಲ್ ಬ್ರಂಟನ್ ಅನ್ನೋದು ಬರೀ ಲೇಬಲ್ ಮಾತ್ರ. ನೀನು ರಾತ್ರಿ ಗಾಢ ನಿದ್ರೆಯಲ್ಲಿದ್ದಾಗ ಪಾಲ್ ಬ್ರಂಟನ್ ಇಲ್ಲ ಅಲ್ಲಿ, ನೀ ಗಾಢ ನಿದ್ರೆಯೊಳಗಿದ್ದಾಗ ಪಾಲ್ ಬ್ರಂಟನ್ ಇಲ್ಲ ಅಲ್ಲಿ. ಆಮೇಲೆ ಇಂಟ್ರೆಸ್ಟಿಂಗ್ ಹೇಳ್ತಾರೆ, ಬೆಳಗ್ಗೆನೆ ಎದ್ದಾಗ ನೀನು ಯಾರು ಅನ್ಕೊಳ್ಳ ಅವನಿರೋಲ್ಲ, ದೇಹ ಮಾತ್ರ ಓಡಾಡ್ತಾ ಇದೆ. ಅದಕ್ಕೊಂದು ಕೆಲಸ ಮಾಡು, ನೀನು ಯಾರು ಅಂತ ನಿನ್ನನ್ನು ಕೇಳ್ಕೊ. ಎದೆಯ ಬಲಭಾಗದೊಳಗೆ ಜ್ಞಾನ ಕೇಂದ್ರ ಅಂತಿದೆ. ಮೊಟ್ಟ ಮೊದಲೇ ಹೇಳೋದು, ಎದೆಯ ಬಲಭಾಗದಲ್ಲಿ ಜ್ಞಾನ ಕೇಂದ್ರ ಅಂತಿದೆ. ಅದನ್ನು ಧ್ಯಾನ ಮಾಡ್ತಾ ಮಾಡ್ತಾ ನಾನು ಯಾರು ಯಾರು ಅಂತ ಕೇಳ್ತಾ ಹೋಗಿ ಅಲ್ಲಿ ಹೋಗು, ನಿನಗೇನಾದರೂ ಒಂದು ದಿವಸ ಆತ್ಮದರ್ಶನ ಆಗ್ತದೆ ಅಂತ ಹೇಳ್ತಾರೆ. ಎಷ್ಟು ದೊಡ್ಡವರು ಸಂವಾದಿಗಳಾಗಿರ್ತಾರೆ, ಒಂದೇ ಥರ ಚಿಂತನೆ ಮಾಡ್ತಾರೆ. All great minds think alike ಅಂತ ಒಂದು ಮಾತಿದೆ. ಇದೇ ಥರದ ಘಟನೆ ಸಾಕ್ರೆಟಿಸ್ಗಾದದ್ದು. ಅಥೆನ್ಸಲ್ಲಿದ್ದಂಥ ಮನುಷ್ಯ, ಅವನ ಬಗ್ಗೆ ತಾವೆಲ್ಲ ಕೇಳಿದ್ದೀರಿ. ಒರಟ ಮನುಷ್ಯ, ಕುರೂಪಿ ಅನ್ಕೋಬೇಕು, ಗಂಟು ಗಂಟು ಮೂಗು, ಗಿಡ್ಡ ದೇಹ, ಕುಳ್ಳ ದೇಹ, ಕಪ್ಪು ಮನುಷ್ಯ. ಆದರೆ ಅವನಂಥ ಅದ್ಭುತ ಜ್ಞಾನಿ ಯಾರೂ ಇರಲಿಲ್ಲ. ಅವನು ನೋಡಬೇಕು ಅಂತ ಹೇಳಿ ಒಬ್ಬ ಸಾಧಕ ಎಲ್ಲಿಂದ ಬಂದ.
ಬೆಟ್ಟ ದಾಟಿ, ನದಿಗಳನ್ನು ದಾಟಿ, ಎಲ್ಲ ಮರುಭೂಮಿ ದಾಟಿ ಬಂದ, ಅಥೆನ್ಸಿಗೆ ಬಂದ. ಬಂದು ಕೇಳ್ದ, ಸಾಕ್ರೆಟಿಸ್ ಎಲ್ಲಿ ಇರ್ತಾನೆ ಇಲ್ಲಿ ಅಂತ. ಅವ್ರು ಯಾರು ಹೇಳಿದ್ರು ಇಲ್ಲಿ ಇರ್ತಾನೆ ಅಂತ, ಮನೆಯಲ್ಲಿ ಇರ್ತಾನೆ ಅಂತ. ಈತ ಹೋಗಿ ಬಾಗಿಲು ತಟ್ಟಿದ. ಬಾಗಿಲು ತೆಗೆದದ್ದೇ ಸಾಕ್ರೆಟಿಸ್. ಬಾಗಿಲು ತೆಗೆದ್ಮೇಲೆ ಇವನು ಒಳಗೆ ಬಂದು ಸಾಕ್ರೆಟಿಸ್ ಇದ್ದಾರಾ ಅಂತ ಕೇಳಿದವನು. ಇಲ್ಲಲ್ಲ, ಸಾಕ್ರೆಟಿಸ್ ಇಲ್ಲ. ಸಾಕ್ರೆಟಿಸ್ ಹೇಳಿದ್ದದನ್ನ, ಇಲ್ಲ. ಹೌದಾ, ಮತ್ತೆ ಈ ಮನೇಲಿ ಇರ್ತಾರಂತಲ್ಲ ಅವರು? ಹೌದಾ, ನನಗೂ ಗೊತ್ತಿಲ್ಲ ಇರೋದಿಲ್ಲಿ ಅಂದ ಸಾಕ್ರೆಟಿಸ್. ಅಲ್ಲ, ಮತ್ತೆ ಎಲ್ಲರೂ ಹೇಳ್ತಾರೆ ಇದೇ ಸಾಕ್ರೆಟಿಸ್ ಮನೆ ಅಂತ. ಹೌದು, ನನಗೂ ಹಂಗೆ ಹೇಳ್ತಾರ್ರಿ, ಇದೇ ಹೇಳ್ತಾರೆ, ಇದೇ ಮನೆ ಸಾಕ್ರೆಟಿಸ್ ಇದ್ದಾನೆ ಅಂತ. ನನಗೆ ಸಿಕ್ಕಿಲ್ಲ ಅವನು ಇದುವರೆಗೂ. ಅಲ್ಲ, ಮತ್ತೆ ಇರೋ ಸಣ್ಣ ಊರು, ನೀವು ಹುಟ್ಟಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದದ್ದು ಅಂತ ಹೇಳ್ತೀರಿ, ಅವನಿದ್ದು ನಿಮಗೆ ಗೊತ್ತಿಲ್ವಾ ಅಂತ. ಇಲ್ಲ, ನಾನು ಅವತ್ತಿಂದ ಹುಡುಕ್ತಾ ಇದ್ದೀನಿ, ಸಿಕ್ಕಿಲ್ಲ ನನಗವನು. ಎಷ್ಟು ಚೆನ್ನಾಗಿದೆ ನೋಡಿ, ಸಿಕ್ಕಿಲ್ಲ ನನಗವನು, ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಜನ ನನಗೆ ಹೇಳ್ತಾರೆ, ಅಲ್ಲ ಮತ್ತೆ ಅವ್ನು ಹೀಗಿದ್ದಾನಂತೆ, ಹೀಗೆ ಮಾಡ್ತಾನಂತೆ, ಇಂಥ ಮೀಟಿಂಗ್ ಹೋಗ್ತಾನಂತೆ ಹೇಳ್ತಾರೆ. ಹೌದು, ನನಗೂ ಅದೇ ಹೇಳ್ತಾರೆ ಜನ. ಅದು ನನಗೆ ಸಿಕ್ಕಿಲ್ಲ, ನಾನು ಸಿಕ್ಕಾಗ ನಿಮ್ಗೆ ಹೇಳ್ತೀನಿ, ಹೋಗಿ ಈಗ ಅಂತ ಕಳಿಸಿದ್ನಂತೆ. ಹೊರಗಡೆ ಹೋದಾಗ ಹೇಳ್ದ, ಮನೇಲಿ ಸಾಕ್ರೆಟಿಸ್ ಇಲ್ಲ ಅಂತ. ಅವ್ರೆಂತ, ಅವನೇ ಸಾಕ್ರೆಟಿಸ್ ಅಯ್ಯ, ಮತ್ತು ಅವನ್ಯಾಕೆ ಹಿಂಗೆ ಹೇಳ್ತಾನೆ? ಅವ್ನು ಹೇಳೋದೇ ಹಾಗೆ, ಇದು ದೇಹ, ಸಾಕ್ರೆಟಿಸ್ ಲೇಬಲ್ ಇದೆ ಇದಕ್ಕೊಂದು. ನಿಜವಾದ ಸಾಕ್ರೆಟಿಸ್ ಯಾರು ಅಂತ ನನಗೆ ಗೊತ್ತಿಲ್ಲ ಇದುವರೆಗೂ ಅಂತ ಹೇಳಿದ್ರು. ಎಷ್ಟು ರಮಣ ಮಹರ್ಷಿಗಳು ಸಾಕ್ರೆಟಿಸ್ ಎಷ್ಟು ಒಂದೇ ಥರ ಸಮಾಂತರ ಚಿಂತನೆಗಳಲ್ವಾ. ಈ ದೇಹಕ್ಕೊಂದು ಹೆಸರಿದೆ, ಆತ್ಮಕ್ಕೆ ಹೆಸರಿಲ್ಲ, ಅದಕ್ಕೆ ಹೆಸರು ಬೇಕು ಆಗಿಲ್ಲ ಅದಕ್ಕೆ, ಅದರಿಂದ ಅದನ್ನು ಹುಡುಕು ಅಂತ ಹೇಳಿ ಕಳಿಸಿದ್ರು. ಒಂದು ದಿವಸ ಆ ಪೌಲ್ ಬ್ರಂಟನ್ ಒಂದು ಕನಸು ಬೀಳುತ್ತೆ. ನಾನು ಇಷ್ಟೊಂದು ಘಟನೆಗಳನ್ನು ಹೇಳ್ತಾ ಹೋಗ್ತೀನಿ ರಮಣ ಮಹರ್ಷಿಗಳ ಜೀವನದಲ್ಲಿ, ಯಾರ್ಯಾರು ಬಂದರು ಅಂತ ಕೆಲವರು ಮಾತ್ರ ಆರಿಸ್ಕೊಂಡಿದ್ದೀನಿ, ಎಲ್ಲ ಹೇಳ್ತಾ ಹೋದ್ರೆ ಒಂದು ವರ್ಷ ಅದನ್ನೇ ಹೇಳಬೇಕಾಗತ್ತೆ. ಯಾಕೆ ಹೇಳ್ಕೊಂಡೆ ಅಂದರೆ, ಆ ಪ್ರತಿಯೊಂದು ಘಟನೆ ನಾನು ಆ ಘಟನೆ ಅಂತ ತಗೊಂಡ್ರೆ ಮರ್ತು ಹೋಗ್ಬಿಡುತ್ತೆ ನನಗದು. ಆದರೆ ಘಟನೆ ಹಿಂದೆ ಒಂದು ದೊಡ್ಡ ಸಂದೇಶ ಇದೆ ಅಂತ ತಿಳ್ಕೋಬೇಕು. ಆ ರಮಣ ಮಹರ್ಷಿಗಳ ಪ್ರತಿಯೊಂದು ಘಟನೆ ಹಿಂದೆ ಒಂದು ದೊಡ್ಡ ಸಂದೇಶ ನಮ್ಮ ಜೀವನಕ್ಕೆ ಬೆಳಕಾಗುವಂತಹದ್ದು ಇರುತ್ತೆ. ಬ್ರಂಟನ್ಗೊಂದು ಕನಸು ಬಿತ್ತಂತೆ. ಆ ಕನಸಲ್ಲಿ ಏನಾಯಿತು ಅಂದರೆ, ಇವನು 5 ವರ್ಷ ಹುಡುಗ, ಪುಟ್ಟ ಹುಡುಗ ಇದ್ದಂಗಿದ್ದಾನೆ ಪಾಲ್ ಬ್ರಂಟನ್. ಪಕ್ಕದಲ್ಲಿ ರಮಣ ಮಹರ್ಷಿಗಳು ಎತ್ತರ ಬೆಳೆದು ನಿಂತುಬಿಟ್ಟಿದ್ದಾರೆ. ಕನಸು ಎಷ್ಟು ಚೆನ್ನಾಗಿದೆ ನೋಡಿ. ಪೌಲ್ ಬ್ರಂಟನ್ ಪುಟ್ಟ ಹುಡುಗ, ರಮಣ ಎತ್ತರದ ರಮಣ ಮಹರ್ಷಿಗಳು ಅವನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅರುಣಾಚಲ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತಿದ್ದಾರೆ. ಮೇಲೆ ಹೋಗ್ತಿದ್ದ ಗಿರಿ ಮೇಲಕ್ಕೆ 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 ಹೋಗ್ತಿದ್ದ ಹಾಗೆ ಮಸುಕು ಮಸುಕಾದ ಆಕೃತಿಗಳು ಕಾಣಿಸ್ತದೆ. ಯಾರೋ ಬಂದು ಹೋದಂಗೆ ಅನಿಸುತ್ತೆ. ಮಹರ್ಷಿಗಳು ಹೇಳ್ತಾರೆ, ಅವರೆಲ್ಲ ಯೋಗಿಗಳು, ಅವರೆಲ್ಲ ಯೋಗಿಗಳು ಅಂತ ಹೇಳ್ತಾರೆ ಮಹರ್ಷಿಗಳು. ಅಷ್ಟೊಂದು ಜನ ಯೋಗಿಗಳು ಬೆಟ್ಟದ ಮೇಲಿದ್ರು ನನಗೆ ಗೊತ್ತಿರಲಿಲ್ಲ, ಬಂದು ಬಂದು ಹೋಗ್ತಾ ಇದ್ದಾರೆ. ಮೇಲೆ ಹೋದಂಗೆ ಇನ್ನೊಂದು ತಮಾಷೆ ಏನಾಯ್ತು ಹುಡುಗನೊಳಗೆ ಅಂದ್ರೆ, ಈ ಪಾಲ್ ಬ್ರಂಟನ್ ಮನಸ್ಸೊಳಗೆ ಅವನಿಗಿದ್ದಂಥ ಅಸಮಾಧಾನ, ತಪ್ಪು ಕಲ್ಪನೆಗಳು, ಸ್ವಾರ್ಥದ ಹಂಬಲಗಳು ಗೊತ್ತಿಲ್ದಂಗೆ ಕರಗ್ತಾ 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 ಹೋಯ್ತಂತೆ. ಕೊನೆಗೆ ಬೆಟ್ಟದ ನೆತ್ತಿ ಮೇಲೆ ಹೋದ್ರಂತೆ. ಇದೆಲ್ಲ ಕನಸಲ್ಲಾದದ್ದು. ಬೆಟ್ಟದ ನೆತ್ತಿ ಮೇಲೆ ಹೋದ್ರಂತೆ. ಮೇಲೆ ಹೋಗೋ ಹೊತ್ತಿಗೆ ಒಂದು ನೋಡಿದ್ರಂತೆ. ಅವ್ರ ಕಣ್ಣು ನೋಡಿದ ತಕ್ಷಣ ಅನಿಸ್ತಂತೆ, ನನಗೆ ಈ ಬದುಕಿನಿಂದ ನನಗೆ ಇನ್ನೇನೇನೂ ಬೇಕಾಗಿಲ್ಲ, ನನಗೆ ತೃಪ್ತಿ ಆಯಿತು ಅನಿಸ್ಬಿಡುತ್ತಂತೆ ಒಂದು ಕ್ಷಣಕ್ಕೆ ಅವನಿಗೆ. ಇದು ಕತೆಗನ್ನ, ಇದು ಕನಸನ್ನ ಇದ್ದಕ್ಕಿದ್ದ ಹಾಗೆ ಮಹರ್ಷಿಗಳು ಆ ಹುಡುಗನ ತೆಗೆಸಿ ಕೆಳಗೆ ಕೈ ಮಾಡಿದ್ರಂತೆ. ಕೆಳಗಡೆ ಗಿರಿಯಿಂದ ಕೆಳಗಡೆ ಬೆರಳು ಮಾಡಿ ತೋರಿಸಿದಾಗ ಇಡೀ ಪಾಶ್ಚಿಮಾತ್ಯ ಜಗತ್ತು ಕಾಣಿಸ್ತಾ ಇತ್ತಂತೆ. ಅಲ್ಲಿ ಆ ಬೆಳಕು ಕಾಣಿಸ್ತಾ ಇದೆ. ಎಲ್ಲ ದೇಶಗಳು ಹಿಡ್ಕೊಂಡ್ಬಿಟ್ಟಿದ್ದಾರೆ, ಜನ ತುಂಬಿಟ್ಟಿದ್ದಾರೆ, ಹಿಡ್ಕರ್ದಾರೆ ಜನ ಎಲ್ಲ, ಅಷ್ಟು ಸೇರ್ಕೊಂಡ್ಬಿಟ್ಟಿದ್ದಾರೆ, ಪಾಶ್ಚಾತ್ಯ ಜನ ಎಲ್ಲ ಇದ್ದಾರೆ. ಆಗ ಒಂದು ಮಾತನ್ನು ಹೇಳ್ತಾರೆ ಅವ್ರು, ಎಷ್ಟು ಚಂದ ಮಾತು ಹೇಳ್ತಾರೆ ಅಂದ್ರೆ, ಮತ್ತೆ ನೀನು ಅಲ್ಲಿಗೆ ಹೋಗ್ತೀಯ, ಅಲ್ಲಿ ಹೋದ್ರೂ ಕೂಡ ಈ ನಿನ್ನ ಮನಸ್ಸಲ್ಲಿ ಏನು ಪ್ರಶಾಂತಿ ಇದೆಯೋ ಅದೇ ಪ್ರಶಾಂತಿ ಅಲ್ಲಿ ಉಳ್ಕೊಳ್ಳುತ್ತೆ, ಚಿಂತೆ ಮಾಡಬೇಡ ಅಂತ ಹೇಳಿದ್ರು. ಆದ್ರೆ ಒಂದು ಬೆಲೆ ಕೊಡಬೇಕಾಗತ್ತೆ, ನೀನು ಬೆಲೆ ತೆರಬೇಕಾಗತ್ತೆ. ಏನು ಬೆಲೆ? ನೀನು ಬರೀ ದೇಹ ಅಥವಾ ಮಿದುಳು ಅಂತ ಅನ್ಕೋಬೇಡ. ನೀನು ದೇಹ ಮಿದುಳು ಅಲ್ಲ. ನಾನು ದೇಹ ಮಿದುಳು ಅಲ್ಲ ಅಂದ್ಕೊಂಡಾಗ ನೀನು ಹೋಗಿ ಅದು ನಿನಗೆ ಸಿಗ್ತದೆ. ಎಷ್ಟು ಚೆನ್ನಾಗಿದೆ ನೋಡಿ, ನೀನು ಹೋಗಿ ಅದು ಸಿಗ್ತದೆ. ಅದು ಅಂದ್ರೆ ಕೇಳ್ತಿದ್ದೆಲ್ಲಪ್ಪ ನೀನು, ನಾನು ಯಾರು ನಿಜವಾಗ್ಲು ಅಂತ, ಅದಕ್ಕೆ ಹೆಸರಿಲ್ಲ, ಅದು ಅನ್ಬೇಕು ಅದಕ್ಕೆ, ಮತ್ತೊಂದೇನೂ ಇಲ್ಲ. ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ಗುಂಡಪ್ಪನವ್ರ ಮಾತು. ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲಾರದ ಎಲ್ಲದರ ಒಟ್ಟು ಹೆಸರೇ, ಕಾವನೋರ್ವನಿರಲ್ಕೆ ಜಗದ ಕಥೆ ಏಕಿಂತು, ಸಾವು ಹುಟ್ಟುಗಳೇನು ಮಂಕುತಿಮ್ಮ ಅಂತ ಹೇಳಿದಾಗೆ. ದೇವರೆಂಬುದು ಅದು ಏನು, ಅದು ಅಂತ ಕೇಳ್ತಾರಲ್ಲಿ. ಅಂದ್ರೆ ಆ ಸತ್ವ ನಮ್ಮನ್ನೆಲ್ಲ ಮೀರಿದ್ದಕ್ಕೆ ಯಾವ ಹೆಸರನ್ನು ಇಡೋಕೆ ಸಾಧ್ಯ ಇಲ್ಲ, ಅದು ಸಿಗತ್ತೆ ನಿನಗೆ ಯಾವಾಗ ನಾನು ದೇಹ ಮಿದುಳು ಅಲ್ಲ ಅಂತ ಅನ್ಕೊಂಡಾಗ ಅಂತ. ಆ ಕ್ಷಣಕ್ಕೆ ಅವನು ಎಚ್ಚರ ಆಯ್ತಂತೆ, ಕನಸು ಹೋಗ್ಬಿಡ್ತು. ಇದನ್ನ ನಾನು ಬಹಳ ಮುಖ್ಯವಾಗಿ ಹೇಳಬೇಕಾದದ್ದು. ಈ ಕನಸಿಗೊಂದು ಬಹುದೊಡ್ಡ ಸಂಕೇತ ಇದೆ, ಅದನ್ನು ನಾವು ಗಮನಿಸ್ಕೋಬೇಕು. ನಾನು ಸಣ್ಣವನಿದ್ದಾಗ ನಾನು ಹುಟ್ಟಿ ಬೆಳೆದಂಥ ಊರು ಬೀಳಗಿ ಅಂತ ಒಂದು ಊರು, ಬಾಗಲಕೋಟೆ ಜಿಲ್ಲೆ, ಈಗ ಮೊದಲು ಬಿಜಾಪುರ ಜಿಲ್ಲೆ ಇತ್ತು. ಊರು ಹೊರಗೆ ಒಂದು ಕೊಳ್ಳ ಅಂತ ಸಿದ್ದೇಶ್ವರ ಗುಡಿ ಅಂತಿದೆ. ಊರು ಹೊರಗೆ ಇತ್ತು ಅವಾಗ. ಪಕ್ಕದ ಒಂದು ಗುಡ್ಡ, ಆ ಬೆಟ್ಟ ಹತ್ತಿ ಹೋಗಿ ಹುಡುಗರುಗಳು ಭಾರಿ ಹುಚ್ಚು ನಮಗೆ, ಮೇಲೆ ಹತ್ತಿ ಹೋಗೋದು, ಮೇಲೆ ಹೋಗಿ ಬಂದ, ಮಲ್ಗಂಬದ ತನಕ ಹೋಗಿ ಬಂದ ಅಂದ್ರೆ ಭಾಳ ದೊಡ್ಡ ಪೈಲ್ವಾನ್ ಇವನು ಅಂತ. ಆ ಮೇಲೆ ಗುಡ್ಡ ತುದಿಗೆ ಹೋದಾಗ ಒಂದು ದೀಪದ ಕಂಬ ಇದೆ, ಕಲ್ಲಿನ ಕಂಬ. ಈ ಕಾರ್ತಿಕ ಮಾಸದಲ್ಲೆಲ್ಲ ದೀಪ ಹಚ್ತಾರೆ ಮೇಲೆ ಹೋಗಿ, ಹಚ್ಚಿ ಇಡೀ ಊರಿಗೆಲ್ಲ ಕಾಣಿಸುತ್ತೆ. ನಾವು ಅದನ್ನು ಓಡ್ಕೊಂಡು ಮೇಲೆ ಹತ್ತಬೇಕು. ಮೇಲೆ ಹೋಗೋ ತನಕ ಬರೀ ಕಲ್ಲು, ಗುಡ್ಡ, ನೀರು, ತೊರೆ ಕಾಣಿಸ್ತಾ ಇತ್ತು. ಪೂರ್ತಿ ಮೇಲೆ ಹೋಗಿ ನಿಂತಾಗ ಇಡೀ ಬೀಳಗಿ ಊರು ಕಾಣಿಸ್ಬೇಕು ಮೇಲಿಂದ. ಇದು ನಿಮ್ಗೆಲ್ರಿಗೂ ಅನುಭವ ಆಗಿದೆ, ನಾನು ಹೇಳೋ ಸುಮ್ಮನೆ ಉದಾಹರಣೆ ಹೇಳ್ತಿದ್ದೀನಿ. ತೆಳಗಿದ್ದಾಗ ನನಗೆ ಬರೀ ಬೆಟ್ಟ ಕಾಣಿಸುತ್ತೆ, ಗಿಡ ಕಾಣಿಸ್ಬೋದು. ಆದ್ರೆ ಬೆಟ್ಟದ ಮೇಲಕ್ಕೆ ಹೋದ ಹಾಗೆ ಹೋದ ಹಾಗೆ ನನ್ನ ದೃಷ್ಟಿ ವಿಸ್ತಾರ ಆಗ್ತಾ ಹೋಗುತ್ತೆ, ದೂರದ ಕಾಣಿಸ್ತಾ ಇರುತ್ತೆ. ಪೂರ್ತಿ ಬೆಟ್ಟದ ತಲೆ ಮೇಲೆ ಹೋದಾಗ ಸುತ್ತಮುತ್ತಲ ಪ್ರದೇಶ ಎಲ್ಲ ಕಾಣಿಸುತ್ತೆ. ಈಗ ನಾನು ಗೋಖಲೆ ಹಾಲಲ್ಲಿ ಇದ್ದೀನಿ, ಗೋಡೆ ಒಳಗಿಂದ ಮಾತ್ರ ಕಾಣಿಸುತ್ತೆ, ಹೊರಗಿಂದ ಏನೂ ಕಾಣಿಸಲ್ಲ ನನಗೆ. ಈ ಕಟ್ಟಡದ ಮೇಲ್ಗಡೆ ಹೋದರೆ ಸುತ್ತಮುತ್ತಲ NR colony, ಸ್ವಲ್ಪ ಬಸವನಗುಡಿ ಏರಿಯಾ ಕಾಣಿಸ್ಬೋದು ನನಗೆ. ಹೆಲಿಕಾಪ್ಟರ್ ಮೇಲೆ ಹೋದರೆ ಇಡೀ ಬೆಂಗಳೂರು ಕಾಣಿಸ್ಬೋದು. ಸೆಟಲೈಟಲ್ಲಿ ಪೂರ್ತಿ ದಾಟಿ ಹೋದರೆ ಇಡೀ ಪ್ರಪಂಚನೇ ಕಾಣಿಸ್ಬೋದು. ಆ ನೀಲ್ ಆರ್ಮ್ಸ್ಟ್ರಾಂಗ್ ಬಹಳ ಚಂದ ಹೇಳ್ತಾನೆ, Planet Earth from moon looks more beautiful than moon from earth ಅಂತ. ಭೂಮಿ ಮೇಲೆ ನಿಂತು ಚಂದ್ರ ನೋಡಿದ್ರೆ ಎಷ್ಟು ಚಂದ ಕಾಣಿಸ್ತಾನೋ ಅದಕ್ಕಿಂತ ಚಂದ ಚಂದ್ರನ ಮೇಲೆ ಭೂಮಿ ನೋಡಿದಾಗ ನೀಲಿ ಹಸಿರು ಎಷ್ಟು ಚಂದದ ಬಣ್ಣ ಇದು ಕಾಣಿಸುತ್ತೆ ಅಂತಾನೆ. ಅವನಿಗೆ ಅಲ್ಲಿ ಹೋದಾಗ ಇಡೀ ಪ್ರಪಂಚ ಕಾಣುತ್ತಲ್ಲ. ಇದನ್ನೇ ಗುಂಡಪ್ಪನವ್ರು ಎಷ್ಟು ಚೆನ್ನಾಗಿ ಹೇಳ್ತಾರಲ್ಲ, ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ, ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ, ನಿನ್ನ ನಳಿಸುವ ನಗಿಸುವ ಎಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವಿಯುವುದು ಮಂಕುತಿಮ್ಮ. ಎಂಥ ಅದ್ಭುತ ಮಾತ್ರಿ ಅದು. ನಮ್ಮ ಒಳಗಿನ ಸಣ್ಣತನ ಸವಿಬೇಕಾದ್ರೆ ನಾವು ಎತ್ತರಕ್ಕೆ ಹೋಗ್ಬೇಕು, ಬೇರೆ ಗತಿ ಇಲ್ಲ. ನಾವು ಇಲ್ಲೇ ಉಳ್ಕೊಂಡ್ಬಿಟ್ರೆ ಸಣ್ಣತನ ಜೊತೆಗೆ ಬದುಕ್ತೀವಿ ನಾವು. ನಾವು ಮೇಲೆ ಹೋಗ್ಬೇಕಾದ್ರೆ, ಮೇಲೆ ಹೋದ್ರೆ ನನಗೆ ಗೊತ್ತಿಲ್ಲದ ಹಾಗೆ ಸಣ್ಣತನ ಕರಗ್ತದೆ. ಎಷ್ಟು ಚಂದ ಹೇಳ್ತಾರೆ ಅವರು. ನಿನ್ನ ಕಣ್ ಕಿವಿ ಮನ ಮೂರು ಹಂತ ಅದು. ಕಣ್ಣಿನ ಮಿತಿ ಸಣ್ಣದು, ಎಷ್ಟು ಕಷ್ಟಪಟ್ಟು ಇಷ್ಟೇ ನೋಡ್ಬೇಕು ನಾನು. ಆದರೆ ಕಿವಿಗೆ ಸ್ವಲ್ಪ ದೂರದ ಸಂಬಂಧ ಇದೆ. ಹೊರಗಡೆ ಲಾರಿ ಹೋದ್ರೆ ಸಪ್ಪಳ ಕೇಳಿಸುತ್ತೆ ನನಗೆ. ಅಂದರೆ ಕಣ್ಣಿಗೆ ಕಾಣಲಾರದು ಕಿವಿ ಕೇಳಿಸುತ್ತೆ, ಮನಸ್ಸಿಗೆ ಇನ್ನೂ ದೂರ ಬೇಕಾದಂಗೆ ಹೋಗುತ್ತೆ. ಈ ಕ್ಷಣಕ್ಕೆ ಅಮೇರಿಕಾದಲ್ಲಿ ಏನಾಯಿತು ಅಂತ ತಕ್ಷಣ ಕಣ್ಮುಂದೆ ಬರುತ್ತೆ, ಚಿತ್ರ ಬರುತ್ತೆ. ನಿನ್ನ ಕಣ್ ಕಿವಿ ಮನ ಒಂದಕ್ಕೊಂದು ವಿಸ್ತಾರ ಆಗ್ತಾ ಹೋಗುವಂಥದ್ದು ಎಷ್ಟಿದೆ ಅದು. ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ. ನಿನ್ನ ಮನಸ್ಸು ಎಷ್ಟು ದೊಡ್ಡದಾಯಿತು ಅಷ್ಟು ಜಗತ್ತು ದೊಡ್ಡದಾಗುತ್ತೆ. ಮುಂದೆ ಹೇಳ್ತಾರೆ, ನಿನ್ನ ನಳಿಸುವ ನಗಿಸುವ ಎಲ್ಲ ನಿನ್ನಂಶ. ಅಯ್ಯೋ ಏನ್ ನಗಿಸ್ತಾರ್ರಿ ಅವರು, ಜೋಕ್ ಹೇಳಿ ಹೇಳಿ ಅಂತಾರೆ. ಅವ್ರು ಜೋಕ್ ಹೇಳಿದಕ್ಕೆ ನಗೋಲ್ಲ ನೀವು. ನಿಮ್ಮ ಮನಸ್ಸಿನಲ್ಲಿ ನಗಬೇಕು ಅಂತ ತೀರ್ಮಾನ ಆದಾಗ ನಗ್ತೀರಿ ಅಷ್ಟೇನು, ಮತ್ತೊಂದೇನಿಲ್ಲ. ಕಲ್ಪನೆ ಮಾಡ್ಕೊಳ್ಳಿ, ದೇವರು ಭಾರಿ ಸಂತೋಷದಲ್ಲಿದ್ದೀರಿ ನೀವು, ಭಾರಿ ಸಂತೋಷ ಮನೆಗೆ ಹೋಗ್ತೀರಿ, ಯಾವುದೋ ಅಳಬುರ್ಕ್ ಟ್ರಾಜಿಡಿ ಸಿನಿಮಾ ಹಾಕಿದ್ದಾರೆ ಅಲ್ಲಿ. ಬಂದ್ ಮಾಡೋ, ಅದೇನು ಅಳಬುರ್ಕ್ ಹಚ್ಚಿದೆ ಬಂದ್ ಮಾಡೋದನ್ನ ಅಂತೀವಿ. ಯಾಕೆ? ನನ್ನ ಮನಸ್ಸಲ್ಲಿ ಸಂತೋಷ ಇದೆ, ಆದ್ರಿಂದ ಅಳಬುರ್ಕನ್ನು ಒಪ್ಪಲ್ಲ ಮನಸ್ಸು. ಅಥವಾ ನಿಮ್ಮ ಮನಸ್ಸಿಗೆ ತುಂಬ ದುಃಖ ಆದಾಗ ಯಾರೋ ಕಾರ್ಟೂನ್ ಶೋ ಹಾಕೊಂಡು ಕೂತಿದ್ದಾರೆ, ಬಂದ್ ಮಾಡಪ್ಪ ಅದನ್ನ, ಅದೇನು ಹಚ್ಕೊಂಡು ಕೂತಿದ್ದಿ ಕಾರ್ಟೂನ್ ಶೋ, ಯಾಕೆ? ನನ್ನ ಮನಸ್ಸಿಗೆ ಹೊಂದಲ್ಲ ಅದು. ನಾನು ಜನ ನಗಿಸ್ತಾರೆ ಅಳಿಸ್ತಾರೆ ಅಂತ ಅನ್ಬೇಡ, ನೀನು ಅಳೋದು ನಗೋದು ನಿನ್ನ ಅಂಶ ಅದು. ನಿನ್ನ ನಳಿಸುವ ನಗಿಸುವ ಎಲ್ಲ ನಿನ್ನಂಶ. ಮೂರನೇ ಸಾಲ ಅದ್ಭುತ ಅದು. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ. ನಾನು ಮೇಲಕ್ಕೆ ಮೇಲಕ್ಕೆ ಹೋದಾಗ ಬರೀ ಗುಡ್ಡದ ಮೇಲೆ ಹೋಗೋದಲ್ಲ, ಜೀವನದಲ್ಲಿ ಕೂಡ ನಾನು ಎತ್ತರಕ್ಕೆ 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 ಹೋದಾಗ ನನ್ನ ಮನಸ್ಸು ವಿಸ್ತಾರ ಆಗುತ್ತೆ, ಜಗತ್ತು ವಿಸ್ತಾರ ಆಗುತ್ತೆ. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ, ಅದರಿಂದ ಆಗುವ ಲಾಭ ಏನು ಅಂದರೆ ಸಣ್ಣತನ ಸವೆಯುವುದು ಮಂಕುತಿಮ್ಮ. ನಮ್ಮ ಮನಸ್ಸು ಸಣ್ಣತನ ಇದೆಯಲ್ಲ, ಪಾಲ್ ಬ್ರಂಟನ್ ಹೇಳೋದು ಅದು ಎಂಥ ಚಂದ ಮಾತದು. ಆ ಬೆಟ್ಟದ ತುದಿಗೆ ಹೋದಾಗ ನನ್ನ ಮನಸ್ಸಿನಲ್ಲಿ ಏನು ಅಪೇಕ್ಷೆಗಳು ಇರಲಿಲ್ಲ, ನನಗೆ ಸಾಕು ಅನ್ಸ್ಬಿಡ್ತು, ಈ ಜೀವನದಿಂದ ನನಗೆ ಇನ್ನೇನು ಬೇಕಾಗಿಲ್ಲ ಅನ್ಸ್ಬಿಡ್ತು. ಇದಕ್ಕಿಂತ ಸಾಕು ಸಾರ್ಥಕತೆ ಬೇಕೇನ್ರಿ? ಇದಾದ್ಮೇಲೆ ಒಂದು ದಿವಸ ಊರಿಗೆ ಹೋಗೋ ಹಿಂದಿನ ದಿವಸ ಕೂತಿದ್ದಾನೆ ರಮಣ ಮಹರ್ಷಿ, ಮುಂದೆ ಕೂತಿದ್ದಾನೆ. ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಹಿಂಗೆ ದಿಟ್ಟಿಸಿ ನೋಡ್ಬಿಟ್ರಂತೆ ಇವನ್ನ.
ಈತ ಅವ್ರ ಕಣ್ಣು ನೋಡಿದ. ಆ ಕ್ಷಣಕ್ಕೆ ಅವನು ಹೇಳ್ದ, ನನಗೆ ನನ್ನ ಅರ್ಥ ಆಗ್ಬಿಡುತ್ತೆ, ನಾನು ಯಾರು ಅಂತ ಅರ್ಥ ಆಯಿತು. ಸ್ವಾಮಿ ಹೇಳ್ತಿದ್ರಲ್ಲ, ನೀನು ಫಲಿಸ್ಬೇಕದು ಜ್ಞಾನ ಅಂತ, ಫಲಿಸ್ಬಿಡ್ತು ಸಾಕು ನನಗೀಗ. ಅವ್ನು ಹೇಳ್ತಾನೆ, ಅವನ ಮಾತು, ಊದಿ ಮೇಣದ ಬತ್ತಿಯನ್ನು ಆರಿಸಿಬಿಟ್ಟಂತೆ ಮನಸ್ಸು ತನ್ನ ಮೂಲದಲ್ಲಿ ಅತೀತದಲ್ಲಿ ಎಚ್ಚರಗೊಂಡಿತು ಅಂತ. ಒಂದು ಕ್ಷಣದಲ್ಲಿ ಅನಿಸ್ಬಿಡ್ತು, ಛೇ ಇದಲ್ಲ, ನಾನು ಬೇರೆ ಇದ್ದೀನಿ, ಸಾಕು ಇನ್ನ ಅಂತ. ಅವನು ವಾಪಸ್ ಹೋದಾಗ ಅಲ್ಲಿ ಇಂಗ್ಲೆಂಡಿಗೆ ಹೇಳ್ತಾನೆ, ನಾನು ಹೋಗ್ಬೇಕಾದ್ರೆ ಪೌಲ್ ಬ್ರಂಟನ್ನಾಗಿ ಹೋಗಿದ್ದೆ, ಬರ್ಬೇಕಾದ್ರೆ ಅದು ಆಗಿ ಬಂದೆ ಅಂತ. ಎಷ್ಟು ಚಂದ ನೋಡಿ, ನಾನು ಪೌಲ್ ಬ್ರಂಟನ್ ಉಳ್ಕೊಳ್ಳಿಲ್ಲ, ಬರ್ಬೇಕಾದ್ರೆ ಅದು ಆಗಿ ಬಂದೆ ನಾನು ಅಂತ. ಅವನು ಬರೆದಂಥ ಪುಸ್ತಕ ಅದ್ಭುತ ಪುಸ್ತಕ ಅದು.